ನಮಸ್ಕಾರ ಸನ್ಮಿತ್ರ ವೀಕ್ಷಕ ಮಹೋದಯರೇ, ನಾವೀಗ ನೋಡೋದಿಕ್ಕೆ ಹೊರಟಿರುವಂಥದ್ದು ಒಂದು ವಿಚಿತ್ರವಾದ ಅಷ್ಟೇ ವಿಶಿಷ್ಟವಾಗಿರುವಂಥ ಒಂದು ಮರವನ್ನು ಮತ್ತೆ ಅದರ ಹೂವನ್ನು. ಇಲ್ಲಿ ನೀವು ನೋಡ್ತಾ ಇರೋದು ನಾಗಲಿಂಗ ಪುಷ್ಪವನ್ನು. ಇದೊಂದು ಎವರ್ ಗ್ರೀನ್ ಟ್ರೀ. ಆ್ಯಕ್ಚುಲಿ ಇದರ ಹೂವು ನೋಡೋದಿಕ್ಕೆ ಶಿವಲಿಂಗವನ್ನ ಆದಿಶೇಷ ನೆರಳಾಗಿ ಕಾಯ್ತಾ ಇದೆಯೇನೋ ಅನ್ನೋ ರೀತಿಯಲ್ಲಿ ಕಾಣೋ ರೀತಿಯಲ್ಲಿದೆ. ಅಂದರೆ ಶಿವಲಿಂಗವನ್ನ ಹಾವು ಕವರ್ ಮಾಡಿರೋ ರೀತಿಯಲ್ಲಿ ಇದು ಕಾಣಿಸುತ್ತೆ. ಇದು ನಮ್ಮ ದೇಶದಲ್ಲಿ ವಿರಳತರ ಮತ್ತು ಇದು ದಕ್ಷಿಣ ಭಾರತದಲ್ಲಿ ಕೆಲವು ಕಡೆ ಮಾತ್ರ ಕಂಡುಬರುತ್ತೆ. ವಿದೇಶಗಳಲ್ಲಿ cannonballtree ಅಂತ ಕರೀತಾರೆ. ಯಾಕಂದ್ರೆ ಇದರ ಕಾಯಿಗಳು ಹಳೆಯ ಕಾಲದ ಫಿರಂಗಿಯ ಗುಂಡುಗಳ ತರ ಕಾಣಿಸುತ್ತೆ. ಕೆಲವು ದೇಶಗಳಲ್ಲಿ ಇದನ್ನ ನಿಷೇಧಿಸಿದ್ದಾರೆ ಕೂಡ. ಕಾರಣ, ಇದರ ಕಾಯಿಗಳು ನೆಲದ ಮೇಲೆ ಬೀಳಬೇಕಾದ್ರೆ ಜೋರಾದ ಸದ್ದನ್ನು ಉಂಟು ಮಾಡುತ್ತೆ, ಮತ್ತೆ ಇದು ತಲೆ ಮೇಲೂ ಬೀಳುವಂತ ಒಂದು ಅಪಾಯ ಇರುತ್ತೆ.
ಮತ್ತು ವಿರಳತರವಾಗಿರುವಂಥ ಒಂದು ಮರ. ಇದನ್ನು nagalingapushpa ಅಂತ ಕರೀತಾರೆ. ಇದೊಂದು ಅಪರೂಪದ ಮತ್ತು ವಿರಳತರವಾಗಿರುವಂಥ ಒಂದು ವೃಕ್ಷ.
ಆದರೆ ಒಂದು ಥಿಯರಿ ಪ್ರಕಾರ ಇದು ಮೂಲ ಭಾರತದ್ದು ಅಲ್ವಂತೆ. ಇದು ದಕ್ಷಿಣ ಅಮೇರಿಕಾದ ಬ್ರೆಜಿಲ್ನಿಂದ ಆಫ್ರಿಕಾದ ಮೂಲಕ ಭಾರತಕ್ಕೆ ಬಂದಿರಬಹುದು ಅಂತ ಹೇಳ್ತಾರೆ. ಇದರ ವೈಜ್ಞಾನಿಕ ಹೆಸರು Couroupitaguianensis ಅಂತ. ಇದು Lecythidaceae ಅನ್ನುವಂಥ ಒಂದು ಫ್ಯಾಮಿಲಿಗೆ ಸೇರಿರುವಂಥ ಒಂದು ಟ್ರೀ.
ಮಧ್ಯದಲ್ಲಿ ಎಷ್ಟಾಗಿದೆ ನೋಡಿ, ಮಧ್ಯದಲ್ಲಿ ಲಿಂಗದ ಹಾಗೆ ಇದೆ, ಸುತ್ತ ಹೂವು. ಇದು ನಾಗರ ಹಾವು ಆದಿಶೇಷ ಆದಿಶೇಷ ಲಿಂಗವನ್ನ ಕವರ್ ಮಾಡಿರೋ ರೀತಿಯಲ್ಲಿ ಕಾಣಿಸುತ್ತೆ. ಎಷ್ಟೊಂದು ಪ್ರಕೃತಿದತ್ತವಾದ ಒಂದು ಅದ್ಭುತ ಅಲ್ವೇ ಇದು. ಏರಿಬಿಟ್ಟು ನಿಧಾನಕ್ಕೆ ಮೇಯ್ತಾ ಇದೆ. ಈ ದೃಶ್ಯಗಳು ನನಗೆಲ್ಲ ಸಾಮಾನ್ಯವಾಗಿತ್ತು ಮುಂಚೆ ಎಲ್ಲ.